ಏ ನಿಮ್ಮವ್ರ ಎಲ್ಲಾ ಹುಡುಗ್ಯಾರ ಅಣ್ಣ ಅನ್ನಕತ್ರ ನಾವೇನ್ ಮಠಕ್ ಹೋಗುದ?
ಆಯ ಮಠಕ್ಕೆ ಯಾಕೆ ಕೂತಿರಿ ನೀವು? ಹಾ.
ಮಾಮ ಅನ್ನಬೇಕು.
ಅಯ್ಯ ಮಾಮ ಅನ್ಬೇಕು ನಿಮಗ. ಅ- ಅಣ್ಣ ಅನ್ನೋರ್ ಕೈ ಎತ್ರಿ, ಅಣ್ಣ ಅನ್ಸ್ಕೊಳ್ಳೋರು ನಮ್ಮ ಅಣ್ಣ ಅಂದ್ರು. ಈ ಕಡೆ ಚಪ್ಪಾಳೆ ಕೊಡ್ರಿ, ಸಂಬಂಧ ಇಲ್ಲ. ಹೌದಾ? ಒಂದ್ಸಲ ಜೋರಾಗಿ ಚಪ್ಪಾಳೆ ಮಾಡ್ರಿ, ಒಂದ್ಸಲ ಮಾಡ್ರಿ. ನನ್ ಹುಡುಗ ಸುಂದರ ಅಂತಾನ ಬಂಗಾರ, ಊರಾಗ ಮೆರೆತನ ನೋಡ ಎತ್ತಿ ಕಾಲರ. ನನ್ ಹುಡುಗ ಸುಂದರ ಅಂತಾನ ಬಂಗಾರ, ಊರಾಗ ಮೆರೆತ ನೋಡ ಎತ್ತಿ ಕಾಲರ. ನನ್ನ ಹತ್ರ ಬಂದರ ಕತ್ತಿ ಬಂತಾರ, ನನ್ನ ಚಿತ್ತ ಹುಡ್ಗ ಕೊಡ್ತಿದ್ದಿ ಪೂರ. ನಿನ್ನ ಗುಂಗಿ ಮ್ಯಾಲ ಹೃದಯ ತೋಲಾಡಿ ಹಾರಾಡಿ ಆಗೈತಿ ಹುಚ್ಚ ಮಂಗ. ಏ, ಬರ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಮಾವಂದ್ರ ಹೊಡ್ರಿ ಚಪ್ಪಾಳೆ. ಹಾ. ಹೇ ಹೇ. ನೋಡುದವಂತ ಎದೆ ಬಡಿತ ಹೆಚ್ಚಾತ, ಅವನ ಹೆಸರು ಕೇಳಿತ್ತ ನನ್ನ ಮನಸ್ಸು ಹೇಳಿತ್ತ. ಅವನು ಸಲುವಾಗಿ ತರ್ತಾನೋ ಗೆಳೆಯ ಗಾಡಿ, ಅಮ್ಮನೆಯ ಮುಂದ ಹಾರ್ನ ಹೊಡೆಯುತ್ತ ಕಣ್ಣಲ್ಲ ಕೊಲ್ತಾನ ನನ್ನ ನೋಡಿ ನಗ್ತಾನ ನನ್ನ ಮುದ್ದು ಮಾಡುತ್ತಾನ. ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಅಣ್ಣಂದ್ರು, ಅದಿರಿಲ್ಲ ನೀವು ಕುಂತೋರು. ಹಾ.
ಎಲ್ಲ ಪಲ್ಸರ ತರ್ತಾನೋ ಸರ್ದಾರ, ಮೂವಿಗೆ ಹೋಗೋನು ಬಾ ಅಂತ ಕರಿತಾನ. ಅವಂದ್ರ ನನ್ನ ಪ್ರಾಣ ಅಂದಾಗಿ ಜೀವನ, ಎಲ್ಲರೂ ಜನ್ಮಲ್ಲೋ ನೀ ನನ್ನ ನನ್ನ ಗೆಳೆಯ ಸೂಪರ ತರ್ತನ ಎನ್ನ ಪಲ್ಸರ ನನ್ನ ಹುಡುಗ ಬಹುದೂರ. ಹೌದು. ಆ thank you. ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೊಡ್ರಿ ಒಂದ್ಸಲ ಜೋರಾಗಿ. ನಾ ನಮ್ಮ ಅಕ್ಕಂದ್ರು ಕುಂತಾರ,
ಏಯ್ ಮಾಕೊಂಡಿದ್ದೇನ ಏಟತನ
ನಾ ಯಾಕೆ ಮನ್ಕೊಳ್ಳಿ, ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ಬೇಕಂತ ಸುಮ್ಮ ಆ ಒಂಥರ ಬಂದಿನಪ್ಪ.
ನಿನ್ನವನ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡಕ್ ನೀ ಏನು ವಿರಾಟ್ ಕೊಹ್ಲಿ ಅನ್ಕೊಂಡೇನ?
ಏ ಎದ್ರ ಕಂಬಿದೀನ್ರಿ ನಾನು. ಹಾ, ವಿರಾಟ್ ಕೊಹ್ಲಿಕಿನ ಜಾಸ್ತಿನೇ ಇದೀನ.
ಮಕ ನೋಡಿ ಅವನು ತೂತ ಡಬರಿ ಆಗೈತಿ.
ನನ್ನಟ್ಟು ಸ್ಮಾರ್ಟ್ ಗರ್ಲ್ ಇಲ್ಲ ಅಂತ ಅವ್ರಿಗೆ ಹೊಟ್ಟೆ ಕಿಚ್ಚ. ಹ್ಮ್ ಹಾ
ಅವಿ ಸ್ಮಾರ್ಟ್ ಇಲ್ಲಿ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಇರೋದು ಇಂಪಾರ್ಟೆಂಟ್.
ಮತ್ತೆ ಹಾ, ನಮ್ಮ ಮುಖದ ಮೇಲೆ ಐತಿ. ಹ್ಮ್ ನಮ್ ತಾಯಂದ್ರು ಕುಂತಾರಲ್ಲಿ
ಈಗ ಚ ಈಗ ಚಪ್ಪಾಳೆ ಹೊಡಸ್ ನಿಮ್ಮ ಮಂದಿ ಕೂಡ.
ನೋಡ್ರಿ. ಅಕ್ಕ, ಅವ್ವ, ತಂಗಿ, ದೊಡ್ಡವ್ವ ಅದಿರಲ್ಲ ನೀವು.
ಹಾ, ಯಾವ ಬಿಜಾಪುರದಿಂದ ಬಂದಾಳ, ಅಲ್ಲೇ ಕುಂತ ಹತ್ತು ಹತ್ತು ರೂಪಾಯಿ ಕೂಡಿಸ್ಕೊಡ್ರಿ ಹೊಕ್ಕಳ.
ಏ ನಾ ಹಂಗ ಹೇಳತ್ತಿಲ್ಲ, ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಅಂತ ಕೇಳತ್ತೀನಿ ಪ್ರೀತಿಯಿಂದ.
ಹಾ
ಬರ್ ಬರ್ಲಿ ಚಪ್ಪಾಳೆ ಬರ್ಲಿ ನಮ್ಮ ಲೇಡಿ ಟೈಗರ್ಸ್. ನಮ್ಮ ಗರ್ಜನೆ ಇದ್ರ ಹುಲಿ ಕಪ್ಲೆ ಇರ್ಬೇಕು.
ಅವಿ ಅವಿ ಅವು ಚಪ್ಪಾಳೆ ಬರೋದಿಲ್ಲ, ಹೊಡಿಬೇಕು.
ಆ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ.
ನೀ ಅಟ ಬರಿಗಟ್ಟೆ
ಯಾಕ? ಆ ನಮ್ ತಮ್ಮ.
ನಿನ ಅಲ್ಲ, ನಿನಗೆ ಡ್ಯಾನ್ಸರ್ ಯಾರು ಸಿಂಗರ್ ಯಾರು ವ್ಯತ್ಯಾಸನ ಗೊತ್ತಿಲ್ಲನ?
ಏ
ಒಟ್ಟು ಎಲ್ಲರಿಗೆ ಡಿಸ್ಕೋ ಲೈಟ್ ಹಾಕೋದು ಹಾಕೋದನ ಅವನ್ನ? ಅಲ್ಲ, ದರಪ್ಪನ ಲಗ್ನ ಆಗೈತೆ, ನಿನ್ ಲಗ್ನ ಆಗೈತೆ?
ಅಲ್ಲ, ನಮ್ ನಮ್ ತಂಗಿ ಚಂದ ಕಾಣ್ಲಿ ಅಂತ ಅಂದ್ಬಿಟ್ಟು ಹಾಕ.
ಆ ಈಗ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್.
ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ. ಅವ್ರಕಿನ್ನ ನಮ್ದು ಯಾವ್ದು ಸೌಂಡ್ ಕಮ್ಮಿ ಆಗಿರ್ಬೋದು. ಹಾ, ಸೌಂಡ್ ಜಾಸ್ತಿ ಬಂದಿರ್ಬೇಕು.
ಎಲ್ಲೈತಿ
ಯಾಕ ಒಲ್ರೆ?
ಈಗ? ಏಯ್ ನಂಬರ್ ಕೇಳಿಗ ಹುಲಿಗಳ
ಸಾಕು ಸಾಕು, ನಾವು ಮಾಡಿ ಹಾಕಿರ್ತೇವಲ್ಲ, ತಿಂದ್ ಹಣಮಂತರ ಕೂತ್ ಬಂದಿರ್ರಿ ನೀವು, ಅದಕ್ಕೆ <coughs> ಅಂತ ಚೂರ್ತೀರಿ ನೀವು ಅಷ್ಟ.
ಏಯ್ ನಾವು ಮಾಡಿ ಹಾಕ್ಯಾರಂತ, ನಾವು ದುಡ್ದು ಹಾಕ್ಲಿಕ್ಕೆ ಈಕೇನು ಮಾಡಿ ಹಾಕ್ತಿದ್ಲು ಕಾಕ.
ಹೌದು ಮತ್ತ. ಅಯ್ಯೋ ನೀವೇನ್ ದುಡ್ದು ಹಾಕೋದು, ನಾವೇನ್ ದುಡ್ಯಾಕ ಬರಂಗಿಲ್ಲ, ನಮಗೆಲ್ಲ ಬರ್ತೈತಿ ದುಡ್ಯಾಕ. ಹ್ಮ್ ನಾವು ಕೆಲಸ ಮಾಡ್ತೀವಿ, ನಾವು ಕೆಲಸ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ ಕೆಲಸ.
ಒಂಚೂರು ಯಾಕೋ ಕಮ್ಮಿ ಮಾಡ್ಯಪ್ಪ. ಎದರದ ಎಲ್ಲನೂ ಮಾಡಿದ್ರ್ಯಾ?
ಏ ಹೊಲ್ದಾಗ ಕೆಲಸ ಮಾಡ್ತೀವಿ, ಮನ್ಯಾಗ ಕೆಲಸ ಮಾಡ್ತೀವಿ, ಹಿಂಗಂದಿನ.
ಹೊಲ್ದಾಗ ಏನ್ ಕೆಲಸ ಮಾಡ್ತಿ?
ಹೊಲ್ದಾಗ ಹುಲ್ ಕಿತ್ತೀವಿ, ಹುಲ್ ಕಿತ್ತೀವಿ
ಏನ್ ಕೇಳ್ತಿ? ಎದರಂದ?
ಜೋಳದಾಗ, ಮೆಕ್ಕಿಜೋಳದಾಗ, ತೊಗರಿ ಹೊಲ್ದಾಗ.
ಅವೇ ಇಲ್ಲಿ ಅವೇ ಇಲ್ಲಿ ಏನು ಬೆಳಿತಾರ ಅಟ್ಟ ಹೇಳಿ.
ಏ ಪರವಾಗಿಲ್ಲ, ಕೈ ಸೊನ್ನಿ ಬಾಯಿ ಸೊನ್ನೆ ಮಾಡ್ರಿ, ನಮ್ಮ ಅಣ್ಣ ತಿಳ್ಕೊಂಡ್ಬಿಡ್ತೀನಿ.
ಏಯ್ ನಿನ್ನ ಅವನು ಕೈ ಸೊನ್ನೆ ಬೈ ಸೊನ್ನೆ ಮಾಡು ಮಂದಿ ಅಲ್ಲಿದ, ಬೇಕಂದ್ರೆ ಹೊತ್ಕೊಂಡು ಹೋಗೋ ಮಂದಿ ಅದ.
ಏ ನಮ್ಮ ಅಣ್ಣಂದ್ರು ಆ ಥರ ಮಾಡಂಗಿಲ್ಲ. ಹಾ ಇವರೆಲ್ಲ
ಯಾವ ಅಂದವ ನಿನಗ ಅನ? ಏಯ್ ನಿಮ್ಮವ್ರು ಎಲ್ಲ ಹುಡುಗಿಯರ ಅನ್ನ ಅನ್ನಕತ್ರ ನಾವೇನು ಮಠಕ್ಕೆ ಹೋಗೋದ?
ಅಯ್ಯೋ ಮಠಕ್ಕೆ ಯಾಕೆ ಕೂತಿರಿ ನೀವು? ಹಾ ಅಯ್ಯೋ ಮಾಮ ಅನ್ಬೇಕು ನಿಮಗ?
ಮಾಮ ಅನ್ನಬೇಕು.
ಅಣ್ಣ ಅನ್ನೋರು ಕೈ ಹತ್ರಿ, ಅಣ್ಣ ಅನ್ಸ್ಕೊಳ್ಳೋರು ಯಾರು ಇಲ್ಲ.
ಒಬ್ರು ಇಲ್ಲ.
ಏ ಮಾವ ನೀರ್ ಎತ್ತಬೇಕಿಲ್ವಪ್ಪ, ನಮ್ಮ ಮಾವರು ಎತ್ತಬೇಕಿಲ್ಲ ಅಣ್ಣನು ಅಂತೇಳಿ.
ಯಾರ ಅನ್ನ ಜುಲುಮಿಂದ ಎತ್ತಿಸ್ಬೇಡ್ರಿ, ಪಾಪ ಅವ್ರಿಗೆ ಆಸೆ ಇರ್ತಾವ.
ಹಾ ಈಗ ಎದ್ರದ ಆಸೆ ಮಾವ ಅಂತ ಅನ್ಸ್ಕೊಳ್ಳೋದ?
ಅವನು ಹೋಗೋದ್ರೊಳಗೆ ಒಮ್ಮೆ ಎಚ್ ಡಿ ನೋಡ್ಬೇಕತ್ತಾನ.
ನಮ್ಮ ಮಾವ ಅನ್ಸ್ಕೊಳ್ಳೋರು ಕೈ ಎತ್ರಿ. ಅಲ್ಲ ಅಲ್ಲ ಅಲ್ಲ, ಏ ಇರೋದಿಟ್ಟದಿಯೋ ನೀ ಯಾಕೆ ಕೈ ಎತ್ತಿ?
ಏಯ್ ಏಯ್ ಗುಡಿ ಎಷ್ಟು ದೊಡ್ಡದೈತಿ,
ಇಲ್ಲ ಹುಡುಗರು ಗುಡಿ ದೊಡ್ಡದೈತಿ, ಸಣ್ಣದೈತಿ.
ಒಳಗೆ ಮೂರ್ತಿ ಎಟ್ಟೈತಿ, ಅಲ್ಲೇ ತಿಳ್ಕೊ ಪವಾಡ ಎಟ್ಟೈತಿ.
ಏ ನೀವೇನ್ ಮಕ್ಳಲ್ ಬಿಡ್ರು, ಮಕ್ಳಲ್ಲ ಅವರು,
ಹಾ ಮತ್ತೇನವ?
ಅವರು ದೇವ್ರು ಕೊಟ್ಟು ಮಕ್ಳನ್ನ ಬೇರೆ ಅನ್ಬೇಕಂತ ಮಾಡಿದ್ದೆ.
ಹಾ ಬ್ಯಾರೆ ಅಂದಂದ್ರೆ ನಿಮ್ಮವ್ನ ನೀವು ಹೊಳಿನ ದಾಟೋದಿಲ್ಲ. ಗೊತ್ತೈತಿಲ್ಲ ನಾವು ಎಲ್ಲಿದೀವಿ ಇವತ್ತು ಅನ್ನೋದು. ಅವನವ್ನು ಅವಸರ ಮಾಡಿ ಹೋದೇವು ಅನ್ನಕ್ಕ ರೋಡ್ ಎನ್ ಎಚ್ ಫೋರ್ ಆಗ್ಯಾವ. ನಿನ್ನ ಅವನು ಸಿಕ್ಕಲ್ಲೇ ಕಟ್ಟುತ್ತಾರ ಅವ್ರು ನಮ್ಮನ್ನ. ನೋಡ್ದೆ ಇಲ್ಲಿ ಇನ್ನೇ ಈಗ
ಹಾ ನೋಡೀನಿ ಬನ್ನಿ.
ಚಾಬಕ್ಕ ಚಾಬಕ್ಕ ಲಪಾಟಿ ಲಟ್ಟಿಸ್ಯಾಗ ಆತ. ದಯವಿಟ್ಟು ಅಣ್ಣ ರಿಕ್ವೆಸ್ಟ್ ನಿಮ್ಮ ಹತ್ರ, ಇವತ್ತು ನಾವು ಬಂದೀವಿ, ಎರಡು ತಾಸು ಬೇಡ ಮೂರು ತಾಸು ಇದ್ದು ನಮ್ಮ ಊರಿಗೆ ನಾವು ಹೋಗ್ಬಿಡ್ತೀವಿ. ಬೆಳಕು ಹರಿದ್ರೆ ನೀವು ಅವ್ರ ಊರಾಗ ಅಡ್ಡಾಡೋರು, ಅವ್ರು ನಿಮ್ಮ ಊರಾಗ ಅಡ್ಡಾಡೋರು. ಊರಂದ್ರೆ ಅಣ್ಣತಮ್ರ ಇದ್ದಂಗ್ರಣ್ಣ, ನೀವು ಯಾರು ಅವ್ರು ಅಣ್ಣತಮ್ರ ಇದ್ದಂಗ ಹೆಚ್ಚು ಕಮ್ಮಿ ಆಗಿರ್ತಾವು. ದಯವಿಟ್ಟು ನಮ್ಮ ಅಣ್ಣತಮ್ರ ನಮ್ಮನ್ನ ಈಗ ನೋಡ್ರಿ, ನಮ್ಮ ಅಣ್ಣಾರ ಬಡದ್ರೆ ನಾವು ಸುಮ್ಮನೆ ಇರ್ತೀವಿಲ್ರಿ. ಹಂಗ ಅಣ್ಣತಮ್ರ ಅನ್ಕೊಂಡು ಹೊಂದ್ಕೊಂಡವ್ರೆ ನಾ ಜೀವನದಾಗ ಏನು ದ್ವೇಷ ಕಟ್ಕೊಂಡು ಸಾಧಿಸೋದು ಏನೂ ಇಲ್ಲಿಲ್ಲ. ದಯವಿಟ್ಟು ನಿಜವಾಗಿ ನಾ ಈ ಭಾಗದ ಬರಕ್ಕೆ ಎಷ್ಟು ಖುಷಿ ಅಂದ್ರೆ ಅಣ್ಣ, ಇವತ್ತು ನಮ್ಮೂರು ಜಾತ್ರೆ ರೀ ಅಣ್ಣ, ದ್ಯಾಮವ್ವನ ದೊಡ್ಡ ಜಾತ್ರೆ. ನಮ್ಮೂರಾಗ ನಂದು ಕಾರ್ಯಕ್ರಮ ದರು ಗೊತ್ತೈತಿ ನೋಡ್ರಿ, ಕೇಳ್ರಿ ಹೇಳಿ ನೀವತ್ತು. ಅಲ್ಲ ದರು ಊರು ಕಾರ್ಯಕ್ರಮ ಬಂದೈತಿ ಹೆಂಗೆ ಮಾಡ್ಲಿ ಅಂದೆ. ನೋಡೋಣ ಮೂರು ತಿಂಗಳಾತು ಬುಕ್ ಮಾಡಿ, ನಿನ್ನ ವಿಚಾರ ಹೆಂಗೈತೆ ಹಂಗ ಬಿಡು. ದೊಡ್ಡದು ಹಾಕಿದಿಲ್ರಿ ನಾನು, ಆದ್ರೆ ನಿಮ್ಮೆಲ್ಲರ ವಿಶ್ವಾಸ ಪ್ರೀತಿನ ನಾ ಇವತ್ತು ಕಳ್ಕೊಂಡ್ಬಿಡ್ತಿದ್ದೆ, ನಾ ಬಿಟ್ಟಿದ್ದೆ ಅಂದೆ.
ಊರ್ ಕಾರ್ಯಕ್ರಮ ಬಿಟ್ಟು ಇವತ್ತ ಇಲ್ಲಿ ತನ ಬಂದೀವಂದ್ರಿ ನಮ್ಮ ಭೀಮಾ ತೀರದ ಮಂದಿ ಪ್ರೀತಿಸಕ್ಕೆ ಎಷ್ಟು ಹೃದಯಶಾಲಿಗಳದಾರ ಅಂದ್ರ ನಿಜವಾಗಿ ಪುಣ್ಯ ಮಾಡೇವ್ರಿ ಭಾಗಕ್ಕೆ ಬರಾಕ. ಅದಕ್ಕೆ ದಯವಿಟ್ಟು ಅಣ್ಣ ಏನೇ ಇದ್ರು ಇಲ್ಲೇ ಮರೆತು ಬಿಡ್ರಿ ಕೆಟ್ಟಗಳಿಗೆ ಅಂತ ಹೇಳಿ ಅದನ್ನ ಬೆಳೆಸಬೇಡ್ರಿ ಅಂತ ನಾ ಮನವಿ ಮಾಡ್ಕೊಳ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಎಲ್ಲ ನಿನ್ನ ಸಂಬಂಧ ಇದು.
ಹಾ ಅಕ್ಕ, ನೀನ್ ಏನೋ ಏನೋ ಮಾಡಿಕೆ ನನ್ನ
ನಿಮ್ಮ ಅವನು ಒಂದು ಒಂಬತ್ತಕ್ಕ ದರೋ ತಕ್ಕೊಂಡ್ ಕುಂತಾನ ಸೌಂಡ್ ಮಿಕ್ಸರ್.
ಏನದು
ಹಾ, ಅವ್ರ ಅಣ್ಣ ಕೈಯಾಗ ಹಿಡ್ಕೊಂಡ್ ಕೂತಾನ ಸೌಂಡ್ ಬಟನ್.
ಏನು
ಇವ ಡಿಸ್ಕೋ ಲೈಟ್ನವ ಹಚ್ತಾನ ಆರಿಸ್ತಾನ. ಒಟ್ಟು ಮೂರು ಮಂದಿ ಈ ಈಗೀಗ ಲಗ್ನ ಆದ್ರೂ ಎಟ್ಟು ಬರಿಗೆಟ್ರು ನೀವು. ಇನ್ನರ ಮಂದಿ ಹೊಲ ಮೇಯೋದು ಬಿಡ್ರಿ,
ಬಿಡ್ರಿ ಬಿಡ್ರಿ.
ನಿಮ್ಮ ಹೊಲ ನೀವು ಮೇಯ್ರಿ.
ಹಾ ಮೇರಿ
ಹಾ,
ಮೈರಿ ಮೈರಿ
ನೀ ಎರಡು ಚಂದ ಹೇಳ್ತೀಯವ.
ಹೇಳ ಆತೀನಿ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಏ ಅಣ್ಣ ಹೊಡ್ರಿ, ಏ ಜೋರ ಚಪ್ಪಾಳೆ ಬರ್ಲಿ. ಆಧಾರ್ ಕಾರ್ಡ್ ಮಂದಿ
ಹೊಡಿ ಚಪ್ಪಾಳೆ. ಹಾ ಆಧಾರ್ ಕಾರ್ಡ್ ಮಂದಿ ನಮ್ಮ ಮಂದಿ, ಆಧಾರ್ ಕಾರ್ಡ್ ನಮ್ಮಂದು.
ಯಾವ್ದು? ನೀವು ಆಧಾರ್ ಕಾರ್ಡ್ ಮಂದಿ ಆದ್ರೆ ಆಧಾರ್ ಕಾರ್ಡಿಗೆ ನಾವು ಪ್ಯಾನ್ ಕಾರ್ಡ್ ಇದ್ದಂಗ ನಾವು
ನಿಮ್ದು ಏನಿಲ್ಲ, ಸುಮ್ಮ ಕೊಡ್ರಿ.
ಲಿಂಕ್ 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 ಆಗಬೇಕಕ್ಕ, ಹೌದಿಲ್ಲ?
ಎಟ್ಟು ಯಾಕೆ ಜಿಗಿದಾಡತ್ತೀರಿ?
ನೀ ಅವಂದೆರಡು ಬಿಚ್ಚಿ ಗಿಚ್ಚಿ ಬುಡ್ಡಿ.
ಉಪೇಂದ್ರ ಆಗ್ಬೇಕನ್ನತ್ತನ್ ಮಾವ.
ಅಯ್ಯೋ, ಅವನ ಕೈ ಸಿಕ್ಕಿ ಅಂದ್ರೆ ಹಿಡಿದು ಬಾಂಕ.
ಅಯ್ಯೋ ಖುಷಿ ಪಡ್ಬೇಡ ಜಾಸ್ತಿ ಮಾವ ನೀನು. ನೋಡ್ರಿ ಡ್ಯಾನ್ಸರ್ ಬಾಯ್ ಬಂದಾಳು, ಹೊಡ್ರಿ ಕೂಗ್ ಹೊಡ್ರಿ ಒಂದ್ಸಲ ಜೋರಾಗಿ ಹೊಡ್ರಿ ಕೂಗ. ಹಾ ಕೂಗ್ ಹೊಡಿಲಿಲ್ಲ ಅಂದ್ರೆ ವಾಪಸ್ ರೂಮಿಗೆ ಹೋತಾವ ನೋಡು.
ಓಕೆ, ನಾವು ಇಲ್ಲೇನೇ ವೇದಿಕೆ ಮೇಲೆ ಮಾಡಿದ್ರು ಕೇವಲ ತಮಾಷೆಗಾಗಿ ಮಾತ್ರ. ಬರ್ಲಿ ಒಮ್ಮೆ ಜೋರಾದ ಚಪ್ಪಾಳೆ. ಓಕೆ, ನಮ್ಮ ಸಹೋದರಿ ಆ ಡಾನ್ಸ್ ಕರ್ನಾಟಕ ಡಾನ್ಸ್ ಖ್ಯಾತಿಯ ಆ, ಪೂಜಾ ಸಹೋದರಿ ಕೂಡ ಒಂದು ನೃತ್ಯದೊಂದಿಗೆ ನಿಮ್ಮ ಮುಂದೆ ವ್ಯಕ್ತಪಡಿಸೋದು. ಹೌದಾ?
ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಅಯ್ಯಯ್ಯ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿತ್ತ ಬಾಯಿ?
ಏ ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರುಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗನಂಗ ಉಳದಿ ಮಾಡು ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹ್ಮ್. ಹಣ್ಣು ಕಾಯಿ ಸೀಸನ್ನಿಗೆ ಬರತೈತಿ, ಹಸಿ ಮಾವಿನಕಾಯಿ ಹೋದ ಏನ ಮಾಡ್ತಿ?
ಮಾವಿನಕಾಯಿ ಹೋಳ ಮಾಡ್ತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ. ಹೊರಗೆ.
ಕಾಯಿ ನೋಡಿ ಕಲ್ಲ ಒಗೆದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮುಂಗ್ಯಾನಂಗ ಹುಡ್ದಿ ಮಾಡ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಗುಬ್ಬಿ ಬಾಳ ಅಣ್ತೈತೆ ಚುವ್ ಚುವ್ ಚುವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ. ಗುಬ್ಬಿ ಬಾಳ ಅಣ್ತೈತೆ ಚುವ್ ಚುವ್ ಚುವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಗೋಬಿ ಅಣ್ತೈತೆ ಬಾಳ ಚುವ್ ಚುವ, ಹಾರ್ನ ಹೊಡಿಯಾವನ ಪೌ ಪೌ. ಗೋಬಿ ಅಂತೈತಿ ಬಾಳ ಚುವ್ ಚುವ, ಹಾರ್ನ ಹೊಡಿಯಾವನ ಪೌ ಪೌ. ಹದಿನಾರು ತುಂಬ್ಯಾವ ಪುಲ್ಲ ತುಂಬಿ ತುಳಿಕಾಡ್ತಾವ ಗಲ್ಲ, ಹದಿನಾರು ತುಂಬ್ಯಾವ ಪುಲ್ಲ ತುಂಬಿ ತುಳಿಕಾಡ್ತಾವ ಗಲ್ಲ. ಏನ ನಿನ್ನ ಸ್ಮೈಲ, ಊರಾಗ ನಿಂದ ಮಿಕ್ಕಿದ ಸ್ಟೈಲ.
ಕೆಂಪನ ಬಣ್ಣ ಹಚ್ಚಿ ಬಿಸಳ ದೂರ.
ಈಗ ವೇದಿಕೆ ಮೇಲೆ ನಮ್ಮ ಕಾಮಿಡಿ.